ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಆಲ್ರೆಡಿ ನಾನು ತ್ರೀ ಡೇಸಿಂದ ಒಂದು ವೀಡಿಯೋನೂ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂದರೆ ಫ್ರೆಂಡ್ಸ್, ನಾನು ನನಗೆ ಗ್ಯಾಸ್ಟ್ರಿಕ್ ಥರ ಆಗ್ಬಿಟ್ಟು ಫ್ರೆಂಡ್ಸ್, ನಾನು ಈಗ ಒಂದು ಫೋರ್ ಡೇಸಲ್ಲಿ ಏನು ಮಾಡಿದೆ, ಕಂಟಿನ್ಯೂ ಡ್ಯೂಟಿ ಮಾಡ್ಕೊಬಂದು ಮಲ್ಕೊಬಿಟ್ಟಿದ್ದೀನಿ ಫ್ರೆಂಡ್ಸ್. ಎದ್ದು ಊಟ ಮಾಡೋಣ ಅಂತ ಮಲ್ಕೊಂಡಿದ್ದೀನಿ. ನೋಡಿದ್ರೆ ಟೂ ಓ ಕ್ಲಾಕ್ ಆಗಿದೆ. ಟೂ ಓ ಕ್ಲಾಕ್ ಟೈಮಲ್ಲಿ ಯಾರೂ ಊಟ ಮಾಡೋಕ್ಕಾಗಲ್ವಲ್ಲ ಫ್ರೆಂಡ್ಸ್, ಆಲ್ರೆಡಿ ನಿಮಗೆ ಗೊತ್ತು. ಇವಾಗ ಒಂದು ಒತ್ತಿಲ್ಲದ ಹೊತ್ತಲ್ಲಿ ಊಟ ಮಾಡಿದ್ರೂ ಕಷ್ಟ, ಮತ್ತೆ ಗ್ಯಾಸ್ಟ್ರಿಕ್ ಆಗುತ್ತೆ. ಆಮೇಲೆ ಫ್ರೆಂಡ್ಸ್, ನಾನು ಯಾವಾಗಲೂ ಆರು ಗಂಟೆ ಏಳು ಗಂಟೆಗೆ ಏನಾದರೂ ಒಂದು ಸ್ವಲ್ಪ ಹಣ್ಣು ಏನಾದರೂ ಒಂದು ತಿಂದಿರ್ತೀನಿ. ನೋಡಿದ್ರೆ ಫ್ರೆಂಡ್ಸ್, ಅವತ್ತು ನಾನು ಏನೂ ತಿನ್ನಲಿಲ್ಲ, ಹಾಗೆ ಬಂದೆ. ಏನಾಯಿತು ಫ್ರೆಂಡ್ಸ್, ನಾನು ಯೂನಿಫಾರ್ಮ್ನೇ ಚೇಂಜ್ ಮಾಡಲಿಲ್ಲ ಫ್ರೆಂಡ್ಸ್. ಆಲ್ರೆಡಿ ನಾನು ಈ ಸ್ಯಾರಿನ ನಿಮಗೆ ತೋರಿಸಿದ್ದೀನಿ. ಮೊನ್ನೆ ನಾನು ಹಾಸನ್ಗೆ ನಮ್ಮ ಫ್ರೆಂಡ್ದು ಮದುವೆಗೆ ಉಟ್ಕೊಂಡು ಹೋಗಿದ್ದೆ, ಆಲ್ರೆಡಿ ತೋರಿಸಿದ್ದೀನಿ. ಏನು ಫ್ರೆಂಡ್ಸ್, ಇವತ್ತು ಇದನ್ನು ಉಟ್ಕೊಂಡು ನಾನು ರೀಲ್ಸ್ ಮಾಡಿಸ್ಬೇಕು ಮಾಡಬೇಕು ಅನ್ನಿಸ್ತು. ನಾನು ಇದರಲ್ಲೇ ರೀಲ್ಸ್ ಮಾಡಿ ಮತ್ತು ಇವಾಗ ಇದರಲ್ಲೇ ವೀಡಿಯೋನು ಮಾಡ್ತಾಯಿದ್ದೀನಿ. ಹಂಗೆ ತ್ರೀ ಡೇಸಿಂದ ನನಗೆ ವೀಡಿಯೋ ಮಾಡೋಕ್ಕೆ ಟೈಮೇ ಸಾಕಾಗಲಿಲ್ಲ ಫ್ರೆಂಡ್ಸ್. ನನ್ನ ಫ್ರೆಂಡ್ಸ್ ಒಂದು ಮೂರು ನಾಲ್ಕು ಜನ, ಏನಕ್ಕೆ ನೀನು ತ್ರೀ ಡೇಸಿಂದ ವೀಡಿಯೋನೇ ಮಾಡಿಲ್ವಲ್ಲ. ಆಮೇಲೆ ಇವತ್ತೊಬ್ಬಳು ನನ್ನ ಫ್ರೆಂಡ್ಸು ಸುಮ್ಮನೆ ಆಲ್ರೆಡಿ ನಾನು ಸಬ್ಸ್ಕ್ರೈಬ್ ಮಾಡಿದ್ದೀನಿ ಅಂತ, ಅವಳು ಆಲ್ರೆಡಿ ಮಾಡಿದ್ದಾಳೆ. ಆದ್ರೂ ಮತ್ತೆ ಇವತ್ತು ಒಂದು ಮೂರು ನಾಲ್ಕು ಜನ ಫ್ರೆಂಡ್ಸ್, ಯಾಕೆಂದರೆ ಅಲ್ಲ ನನ್ನ ಮನಸ್ಸಲ್ಲಿ ಖುಷಿಯಾಗಿದೆ ಏನಂದರೆ, ಪರವಾಗಿಲ್ಲಪ್ಪ ನನ್ನ ವೀಡಿಯೋನ ಎಷ್ಟೊಂದು ಜನ ನೋಡ್ತಾ ಇದ್ದಾರೆ ಅಂತ ಅನ್ನಿಸ್ತು. ಆಮೇಲೆ ಫ್ರೆಂಡ್ಸ್, ಇವತ್ತಿಗೆ ನಂದು ಆರು ಲಕ್ಷದ ಎಪ್ಪತ್ತೇಳು ಸಾವಿರ ಎಂಬತ್ತು ಅಂದ್ಕೊಳ್ಳಿ, ಇನ್ನೊಂದು ಎರಡು ಮೂರು ಸಾವಿರ ವ್ಯೂಸು. ಈಗ ಫೋರ್ ಡೇಸಿಂದ ಫ್ರೆಂಡ್ಸ್ ನನಗೆ ಯಾವ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ. ನಾನು ಮದುವೆ ಮನೆಯಿಂದ ಬಂದು ಎಷ್ಟು ವೀಡಿಯೋ ಹಾಕಿದ್ನೋ ಅಷ್ಟೇ. ಇನ್ನು ಇವತ್ತು ಒಂದು ವೀಡಿಯೋಕ್ಕೆ ವಾಯ್ಸ್ ಓವರ್ ಕೊಟ್ಟು ಮಾಡಿದೆ. ಆಮೇಲೆ ಯಾಕೋ ಅದು ನಾನು ಯಾವ್ಯಾವುದೋ ಮ ಹಾಕಿರೋ ವೀಡಿಯೋನೂ ಹಾಕಿದೆ, ಅದನ್ನು ನಾನು ಸ್ಟಾಪ್ ಮಾಡಿದೆ. ಆಮೇಲೆ ಫ್ರೆಂಡ್ಸ್, ಇವತ್ತು ನಂದು ಮಾಮೂಲಿ ಶಿಫ್ಟು. ಇವತ್ತು ನಾನು ಬಂದು ಮಲ್ಕೊಳ್ಳಿಲ್ಲ, ಇನ್ನು ನನ್ನ ಮಗಳು ಬಂದಿದ್ಲು. ಈಗ ಮನೆಯಲ್ಲಿ ಈಗ ಫ್ರೆಂಡ್ಸ್, ಈಗ ನೋಡಿ ಯಾರೂ ಇಲ್ಲ ಅಂದರೆ ಬಂದ ತಕ್ಷಣ ಮಲ್ಕೊಬಿಡ್ತೀವಿ. ಯಾರಾದರೂ ಇದ್ದರೆ ನಾವು ಏನಾದರೂ ಒಂದು ಕೂತ್ಕೊಂಡು ಮಾತಾಡೋದು ಏನೋ ಒಂದು. ಆಮೇಲೆ ಇವತ್ತು ಫ್ರೆಂಡ್ಸ್ ಬಂದು ನಾನು ಒಂದು ಚಪಾತಿ ತಿಂದೆ, ಇನ್ನೂ ಸ್ವಲ್ಪ ಚಪಾತಿ ಇತ್ತು, ಆಗಲೇ ಹಾಕ್ಲಿಕ್ಕೆ ಬರ್ತೈತೆ ಫ್ರೆಂಡ್ಸ್. ಯಾಕಂದರೆ ಬಂದಾಗ ಮಲ್ಕೊಳ್ಳಿಲ್ವಲ್ಲ. ನನ್ನ ಮಗಳು ಸ್ವಲ್ಪ ಮುದ್ದೆ ಇತ್ತು, ಊಟ ಮಾಡೋದು ಬೇಡ ಅಂದೆ. ಇನ್ನು ಫ್ರೆಂಡ್ಸ್, ನಾನು ಬರೋಷ್ಟರಲ್ಲಿ ನನ್ನ ಮಗಳು ಮನೆ ಎಲ್ಲನೂ ಕ್ಲೀನ್ ಮಾಡಿದ್ಲು. ನಾನಿನ್ನು ನೆನೆ ಬೆಳಗ್ಗೆನೇ ಬಟ್ಟೆ, ನೆನ್ನೆ ಸಾಯಂಕಾಲ ಬಟ್ಟೆ ವಾಶ್ ಮಾಡಿ ಆಚೆಗೆ ಹಾಕಿದ್ದೆ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ಗಾಳಿ ಮಳೆ ಏನಿಲ್ವಲ್ಲ, ಒಣಗಲಿ ಅಂತ ನಾನು ಅಲ್ಲೇ ಬಿಟ್ಟಿದ್ದೀನಿ. ಇನ್ನು ಫ್ರೆಂಡ್ಸ್, ಇವತ್ತು ಮಾಮೂಲಿ ನಾನು ಬೆಳಗ್ಗೆ ದೋಸೆ ಇತ್ತು, ಆಲ್ರೆಡಿ ನಿಮಗೆ ವೀಡಿಯೋ ಹಾಕಿದ್ದೀನಿ. ದೋಸೆ ಮಾಡ್ಕೊಂಡು ರೈಸ್ ಇತ್ತು ರಾತ್ರಿದು, ಅದನ್ನೇ ತಗೊಂಡೋಗಿದೆ. ಇನ್ನು ಫ್ರೆಂಡ್ಸ್, ನಾನು ಆಲ್ರೆಡಿ ತ್ರೀ ಫೋರ್ ಡೇಸಿಂದ ನನ್ನ ಡೈಲಿ ರೋಟೀನ್ ಆಗಿರುತ್ತೆ ಏನು ಅಂತ ಆಲ್ರೆಡಿ ನಿಮಗೆ ವೀಡಿಯೋ ಮಾಡಾಕ್ತಾಯಿದೆ. ಈ ನಡುವೆ ಫೋರ್ ಡೇಸಿಂದ ಆಗಲಿಲ್ಲ ಫ್ರೆಂಡ್ಸ್, ಯಾಕೆಂದರೆ ನನಗೂ ಸ್ವಲ್ಪ ಟಯರ್ಡ್ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾನು ಅದು ಹೆಂಗೆ ಅಂದರೆ ಫ್ರೆಂಡ್ಸ್, ಬಂದು ಮಲ್ಕೋತಾ ಇದ್ನ, ಎಂಟು ಗಂಟೆ ಒಂಬತ್ತು ಗಂಟೆಗೆ ಎದ್ದೇಳ್ತಾ ಇದ್ನ. ಆವಾಗ ಎದ್ದ ತಕ್ಷಣ ಏನಾದರೂ ಅಡುಗೆ ಮಾಡೋದು, ನಿಮಗೆ ಗೊತ್ತು ಊಟ ತಿಂದಮೇಲೆ ನಮಗೆಲ್ಲ ಮೈ ಎಷ್ಟು ಭಾರ ಆಗುತ್ತೆ ಅಂತ ಹಾಗೆ ಮಲ್ಕೊಬಿಡ್ತಾಯಿದ್ದೆ. ಹಂಗಾಗಿ ಫ್ರೆಂಡ್ಸ್ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ.
ಏನೋ ಇನ್ನೊಂದು ತಿಂಗಳು, ಈಗ ಜೂನು, ಇನ್ನು ಜುಲೈ, ಆಗಸ್ಟ್ ಇಪ್ಪತ್ತೆಂಟಕ್ಕೆ ನಂದು ಒಂದು ವರ್ಷ ಆಗುತ್ತೆ. ಅಷ್ಟರಲ್ಲಿ ಫ್ರೆಂಡ್ಸ್ ನಾಲ್ಕು ಸಾವಿರ ವಾಚ್ ಅವರ್ಸ್ ಆಗಲಿ ಅಂತ ಡೈಲಿ ನಾನು ಲೈವ್ ಆನ್ ಮಾಡಿ ಇಡ್ತೀನಿ. ನಾನು ಲೈವು ಫೇಸ್ ಲೈವ್ ಮಾಡಲ್ಲ. ಎಲ್ಲರೂ ಕೇಳ್ತಾರೆ, ಆನ್ ಮಾಡಿಬಿಡ್ತೀಯ, ನಿನ್ನ ಕೆಲಸ ನೀನು ಮಾಡ್ತಾ ಇರ್ತೀಯ ಅಂತ. ನನ್ನ ಫ್ರೆಂಡ್ಸ್ ಸ್ವಲ್ಪ ಜನ ನೋಡೋರು ಆ ಥರ ಹೇಳ್ತಾರೆ ಫ್ರೆಂಡ್ಸ್. ಏನು ಮಾಡೋದು, ನನಗೆ ಟೈಮ್ ಇರೋಲ್ಲ. ಬೆಳಗ್ಗೆ ಹೊತ್ತು ಒಂದು ಐದು ಗಂಟೆಗೆ ಎದ್ದೇಳ್ತೀನಲ್ಲ, ಆವಾಗಲೂ ನಾನು ಲೈವ್ ಆನ್ ಮಾಡಿ ಇಟ್ಬಿಡ್ತೀನಿ. ಇನ್ನು ಫ್ರೆಂಡ್ಸ್ ಕುಕ್ಕಿಂಗ್ದು ಮಾಡೋದೆಲ್ಲ ನಂಗೆ ತೋರ್ಸೋಕ್ಕೆ ನನಗೆ ಟೈಮ್ ಇಲ್ಲ. ನಾನು ಅಡುಗೆ ಮಾಡ್ತಾ, ನಾಷ್ಟ ಮಾಡ್ತಾ, ಪಾತ್ರೆ ತೊಳೆಯೋದಂತೆ, ಮನೆ ಕೆಲಸ ಮಾಡೋದು, ಇದೆಲ್ಲ ಮಾಡ್ತಾಯಿರ್ತೀನಿ. ಇನ್ನು ಮೇಲೆ ಫ್ರೆಂಡ್ಸ್ ಗಿಡಗಳಿಗೆ ನಾನು ನೆನ್ನೆ ನೀರು ಹಾಕಲಿಲ್ಲ, ಫುಲ್ ಮಳೆ ಬಂದಿತ್ತು. ಇವತ್ತು ಅದಕ್ಕೆ ಹಾಕಲಿಲ್ಲ, ಯಾಕಂದರೆ ನೆನ್ನೆ ಅಷ್ಟೊಂದು ಮಳೆ ಬಂತಲ್ಲ. ಫ್ರೆಂಡ್ಸ್ ನೋಡಿದ್ದೀರಾ ಬೆಂಗಳೂರು ವೆದರ್ ಯಾವ ಥರ ಅಂದರೆ, ನೋಡಿದ್ರೆ ಇವತ್ತು ಅಷ್ಟೊಂದು ಬಿಸಿಲಿರುತ್ತೆ, ಮತ್ತೆ ಬೆಳಗ್ಗೆಗೆ ನೋಡಿ ಅಷ್ಟೊಂದು ಮಳೆ ಬರುತ್ತೆ, ಏನು ಹೇಳೋಕ್ಕಾಗಲ್ಲ. ಇನ್ನು ಫ್ರೆಂಡ್ಸ್ ನಾನು ಹೋಗೋ ರೋಡಲ್ಲಿ ರೋಡ್ ಮಾಡ್ತಾಯಿದ್ರೆ ಈ ನಡುವೆ ಗಾಡಿ ಓಡಿಸಿದ್ರೆ ಮೈಯೆಲ್ಲ ಫುಲ್ಲು ನೋವು ಬರುತ್ತೆ. ಯಾಕೆಂದರೆ ರೋಡೆಲ್ಲ ಹಳ್ಳ ಹಳ್ಳ ಆಗಿದೆ, ಮತ್ತು ಇನ್ನೂ ರೆಡಿ ಮಾಡ್ತಾನೆ ಇದ್ದಾರೆ. ಇನ್ನು ಹಂಗಾಗಿ ಫ್ರೆಂಡ್ಸ್ ಇವತ್ತು ನಂದು ದಿನಚರಿ ಇನ್ನು ಮಾಮೂಲಿ ಬೆಳಗ್ಗೆ ಎದ್ದೆ ಫಸ್ಟ್ ಶಿಫ್ಟು ಆರು ಇಪ್ಪತ್ತಕ್ಕೆಲ್ಲ ಆರು ಇಪ್ಪತ್ತೈದಕ್ಕೆಲ್ಲ ನಾವು ಅಲ್ಲಿರಬೇಕು. ನಿಮಗೆ ಗೊತ್ತು ನಂದು ಫಸ್ಟ್ ಶಿಫ್ಟ್ ಹದಿನೈದು ದಿವಸ. ಇನ್ನು ಇವತ್ತು ಆಲ್ರೆಡಿ ಫ್ರೆಂಡ್ಸ್ ಟ್ವೆಂಟಿ ತ್ರೀ, ಇನ್ನು ಒಂದು ವಾರ ಐತೆ ಅಂದ್ಕೊಳ್ಳಿ ನಂದು ಫಸ್ಟ್ ಶಿಫ್ಟು. ಆರೂವರೆಯಿಂದ ಮೂರುವರೆ ಶಿಫ್ಟ್ ಇದೆ. ಹಂಗಾಗಿ ಇನ್ನು ಫ್ರೆಂಡ್ಸ್ ಇವತ್ತು ನಮ್ಮ ಆಫೀಸಲ್ಲಿ ಎಷ್ಟು ಲೇಟಾಗಿ ಬಂದೆ, ಯಾಕೆ ಅಂದರೆ ಇವತ್ತೊಂದು ಖುಷಿ ವಿಷಯ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಬಂದಿದ್ದೀನಿ. ಯಾಕೆಂದರೆ ನೋಡಿ ಫ್ರೆಂಡ್ಸ್, ಯಾರಿಗೇ ಆಗಲಿ ಒಂದು ಏನಾದರೂ ಒಂದು ಖುಷಿ ವಿಷಯ ಅಂದರೆ ನಾವು ಬರೀ ಡೈಲಿ ಲಾಗ್ ಮಾಡಿದ್ರೆ ಏನಾದರೂ ಒಂದು ಖುಷಿ ವಿಷಯ, ಒಂದು ಕಷ್ಟದ ವಿಷಯ ಏನಾದರೂ ಇದ್ದರೆ ನಾವು ನಿಮ್ಮ ಹತ್ರ ಹಂಚ್ಕೋಬೇಕಲ್ವ. ಹಂಗಾಗಿ ಇನ್ನು ಇವತ್ತು ನನಗೆ ಯಾಕೆ ಆಫೀಸಲ್ಲಿ ನನ್ನ ಕೆಲಸದ ಹತ್ರ ಯಾಕೆ ಲೇಟ್ ಆಯಿತು ಅಂದರೆ ಫ್ರೆಂಡ್ಸ್, ನಂದು ಮೂರುವರೆ ಶಿಫ್ಟ್ ಇದ್ರೂ ಮನೆಗೆ ಬರೋಕ್ಕೆ ಆರು ಗಂಟೆ ಆಯಿತು. ಯಾಕೆ ಅಂದರೆ ಫ್ರೆಂಡ್ಸ್, ನಮ್ಮ ಹಾಸ್ಪಿಟಲಲ್ಲಿ ಒಬ್ಬರು ಒಂದು ಈಗ ಫ್ರೆಂಡ್ಸ್ ಒಂದು ಮೂರು ಜನಕ್ಕೆ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಬಂದಿದೆ. ನಿನ್ನೆ ಮೊನ್ನೆನೇ ಬಂದಿತ್ತು. ಆಮೇಲೆ ನಮಗೆ ಇದರಲ್ಲಿ ಗ್ರೂಪಲ್ಲೆಲ್ಲ ಹಾಕಿದರು. ಇವತ್ತು ನಮಗೆ ಮೀಟಿಂಗ್ ಇಟ್ಟಿದ್ರು ಫ್ರೆಂಡ್ಸ್. ಇದು ತುಂಬ ತುಂಬಾ ಖುಷಿಯಾಗಿರೋ ವಿಷಯ, ಸಂತೋಷದ ವಿಷಯ. ನೋಡಿ ಇವಾಗ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ನ ಎಷ್ಟು ದೊಡ್ಡ ಅವಾರ್ಡ್ ಅದು ಅಲ್ವಾ, ನಿಮಗೂ ಗೊತ್ತು ನಮಗೂ ಗೊತ್ತು. ಎಷ್ಟು ಸಾಧನೆ ಮಾಡಿರ್ತಾರೆ ಅವ್ರಿಗೆ ಕೊಡ್ತಾರೆ, ಮತ್ತು ಫಿಲಮ್ ಇದರಲ್ಲೆಲ್ಲ ಕೊಡ್ತಾರೆ. ಎಷ್ಟೊಂದು ಒಳ್ಳೆಯ ಕೆಲಸ, ದೊಡ್ಡ ಅವಾರ್ಡು ಅದು ಅಲ್ವಾ ಫ್ರೆಂಡ್ಸ್. ಹಂಗಾಗಿ ಇವತ್ತು ಕರೆದಿದ್ರು. ಇದು ಏನು ಅಂದರೆ ಫ್ರೆಂಡ್ಸ್, ನಮ್ಮ ಕೆಲ ಒಂದು ಹದಿನಾಲ್ಕು ವರ್ಷದಿಂದ ಒಂದು ಲೇಡಿ ಕೆಲಸ ಮಾಡ್ತಾರೆ. ಅವ್ರ ಹೆಸ್ರು ಬಂದು ಪುನೀತಮ್ಮ ಅಂತ. ಅವರು ಎಷ್ಟು ಆಲ್ರೆಡಿ ಏಜ್ ಆಗಿದೆ ಫ್ರೆಂಡ್ಸ್ ಅವ್ರಿಗೆ. ಅವ್ರಿಗೆ ನಮ್ಮ ಬಾಸು ನೋಡಿ ಎಷ್ಟು ನಮ್ಮ ಹಾಸ್ಪಿಟ್ಲಲ್ಲಿ ದೊಡ್ಡ, ಅದರಲ್ಲಿ ಫ್ರೆಂಡ್ಸ್ ಡಾಕ್ಟರ್ಸ್ಗೂ ಬಂದಿದೆ. ಒಬ್ಬರು ಡಾಕ್ಟ್ರು ಲೇಡಿ ಡಾಕ್ಟ್ರಿಗೆ ಬಂದಿದೆ ಒಬ್ರಿಗೆ, ಇನ್ನೊಬ್ಬರಿಗೆ ಎ ಬಿ ಬ್ರದರ್ ಅಂತ ಅವರು ಡಯಾಲಿಸಿಸ್ ಡಿಪಾರ್ಟ್ಮೆಂಟು ಅವ್ರಿಗೆ ಬಂದಿದೆ. ಇನ್ನೊಂದು ಅವಾರ್ಡನ್ನ ನೋಡಿ ಫ್ರೆಂಡ್ಸ್, ನೀವು ಎಲ್ಲಿ ಯೋಚನೆ ಮಾಡಿ, ಒಂದು ಹೌಸ್ ಕೀಪಿಂಗ್ ವರ್ಕರ್ಸ್ಗೆ ಇಷ್ಟು ದೊಡ್ಡ ಅವಾರ್ಡನ್ನ ಕೊಡೋಕ್ಕೆ ಸಾಧ್ಯನೇ ಇಲ್ಲ.
ಅದೆಲ್ಲ ನಿಮಗೂ ಗೊತ್ತು, ನಮಗೂ ಗೊತ್ತು. ಯಾಕೆಂದರೆ ಫ್ರೆಂಡ್ಸ್ ನೋಡಿ, ನಮ್ಮ ಹಾಸ್ಪಿಟಲಲ್ಲಿ ಎಷ್ಟು ದೊಡ್ಡ ದೊಡ್ಡ ಡಾಕ್ಟ್ರಿದ್ದಾರೆ, ದೊಡ್ಡ ದೊಡ್ಡ ವರ್ಕ್ ಮಾಡೋರಿದ್ದಾರೆ, ದೊಡ್ಡ ಸಾಧನೆ ಮಾಡಿರೋರಿದ್ದಾರೆ. ಆದರೆ ಇವ್ರು ಹೆಂಗೆ ಅಂದರೆ ಫ್ರೆಂಡ್ಸ್, ಸ್ಟಾರ್ಟು ನಮ್ಮ ಹಾಸ್ಪಿಟ್ಲು ಸ್ಟಾರ್ಟ್ ಆದಾಗಿಂದ ವರ್ಕ್ ಮಾಡ್ತಾಯಿದ್ರಂತೆ. ನಾವೋಗಿ ಒಂದು ವರ್ಷ ಆಯಿತು. ಆವಾಗ ಮಾಡಿರೋದಕ್ಕೆ ನೋಡಿ ನಮ್ಮ ಬಾಸ್ದು ಗುಣ ಎಷ್ಟು. ನಾನು ನಾನು ಒಂದು ಎರಡು ನಿಮಿಷ ಸ್ಪೀಚ್ ಮಾಡಿದ್ದೀನಿ ಫ್ರೆಂಡ್ಸ್, ಯಾಕೆಂದರೆ ನಾನು ಯೂನಿಫಾರ್ಮಲ್ಲೇ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ನಮ್ಮ ದೊಡ್ಡ ಮೇಡಮ್ಮು ಮತ್ತು ಅವರು ಎಲ್ಲರೂ ಇದ್ದಾರೆ. ಈಗ ನೋಡಿ, ವರ್ಕ್ ಪ್ಲೇಸಲ್ಲಿ ಫ್ರೆಂಡ್ಸ್ ಏನೇ ಆಗಲಿ ನಾವು ಅದನ್ನು ನಮ್ಮ ಪರ್ಸ್ನಲ್ಗೆ ಯೂಸ್ ಮಾಡ್ಕೋಬಾರ್ದು. ಪ್ರೊ ಪ್ರೊಫೆಷನಲ್ಲೇ ಬೇರೆ, ಪರ್ಸ್ನಲ್ಲೇ ಬೇರೆ ಅಲ್ವಾ. ಹಂಗಾಗಿ ನಾನು ಆ ವಿಡಿಯೋನ ಫ್ರೆಂಡ್ಸ್ ಆಲ್ರೆಡಿ ಅಲ್ಲೇ ನಾನು ಮಾಡಿ ಎರಡೇ ನಿಮಿಷಕ್ಕೆ ನಮ್ಮ ದೊಡ್ಡ ಮೇಡಮ್ ಒಬ್ಬರಿದ್ದಾರೆ, ಅವರು ಅಷ್ಟು ಬೇಗನೆ ಆಲ್ರೆಡಿ ನಾನು ಈಚೆ ಬಂದೆ ಫ್ರೆಂಡ್ಸ್. ಈಚೆ ಬಂದು ಮೊಬೈಲ್ನ ನಾನು ಯಾವಾಗಲೇ ಆಗಲಿ ಫ್ರೆಂಡ್ಸ್ ಮೀಟಿಂಗ್ ಹೋಗುವಾಗ ವೈಬ್ರೇಷನ್ನು ಸೈಲೆಂಟಲ್ಲಿ ಇಟ್ಕೊತೀನಿ. ಓಪನ್ ಮಾಡಿದ್ರೆ ಆಲ್ರೆಡಿ ಕಳಿಸಿದ್ದಾರೆ. ನನಗಂತೂ ತುಂಬಾ ಖುಷಿ ಆಯಿತು. ಆಮೇಲೆ ನಮ್ಮ ಮೇಡಮ್ಗೆ ಮೆಸೇಜ್ ಹಾಕ್ದೆ. ಎಷ್ಟು ಬೇಗ ಅಲ್ಲಿಂದ ಹೊರಗಡೆ ಬರೋಷ್ಟರಲ್ಲಿ ನನ್ನದೇ ವೀಡಿಯೋ ಬಂದಿದೆ, ನಾನು ಸ್ಪೀಚ್ ಮಾಡೋದು. ನನಗಂತೂ ತುಂಬ ತುಂಬಾ ಖುಷಿ ಆಗೋಯ್ತು. ಇನ್ನು ಬಂದೆ ನಮ್ಮ ಇಲ್ಲಿ ನಮ್ಮ ಹುಡುಗರು ನಮ್ಮ ಸರಿ ಮೇಡಮ್ ಚೆನ್ನಾಗಿ ಮಾತಾಡಿದ್ದೀರಾ, ಚೆನ್ನಾಗಿ ಮಾತಾಡಿ. ಫ್ರೆಂಡ್ಸ್, ನಾನು ವುಮೆನ್ಸ್ ಡೇ ದಿನವೂ ಮಾತಾಡಿದ್ದೆ, ತುಂಬ ಚೆನ್ನಾಗಿ ಮಾತಾಡಿದ್ದೀಯ ಅಂತ ಎಲ್ಲರೂ ನನಗೆ thanks ಹೇಳಿದ್ರು. ನಮ್ಮ ಅಡ್ಮಿನ್ ಇರ್ಬೋದು ಎಲ್ಲರೂ ಅಷ್ಟೇ ನನಗೆ ಹೊರಗಡೆ ಬಂದಾಗ ತುಂಬ ಚೆನ್ನಾಗಿ ಮಾತಾಡಿದ್ರಿ ಅಂತ ಹೇಳಿದ್ರು. ಅದೊಂದು ನನಗೆ ಖುಷಿ ಆಯಿತು. ಇವತ್ತೊಂದು ಎರಡು ಎರಡೂವರೆ ನಿಮಿಷ ಅವ್ರ ಬಗ್ಗೆನೇ ಮಾತಾಡಿದೆ ಫ್ರೆಂಡ್ಸ್ ನಾನು. ಯಾಕೆಂದರೆ ನೋಡಿ, ನಮ್ಮ ಟೀಮಲ್ಲಿ ನಮ್ಮ ಟೀಮಲ್ಲಿ ಒಬ್ಬರಿಗೆ ಅಂಥ ದೊಡ್ಡ ಅವಾರ್ಡ್ ಸಿಕ್ಕೈತೆ ಅಂದರೆ ನಾವೆಲ್ಲರೂ ಖುಷಿ ಪಡಬೇಕು, ಸಂತೋಷ ಪಡಬೇಕು ಅಲ್ವಾ. ಯಾಕೆಂದರೆ ನೋಡಿ, ಅದು ಫ್ರೆಂಡ್ಸ್ ಅವರು ನಮಗೆ ನಮ್ಮ ಬಾಸ್ ಮನಸ್ಸಲ್ಲಿ ಇಷ್ಟು ಈ ಥರ ಕೆಲಸ ಮಾಡೋರ್ಗು ಇಷ್ಟು ದೊಡ್ಡ ಅವಾರ್ಡನ್ನ ಕೊಟ್ಟು ಎಷ್ಟು ಅವ್ರನ್ನ ಮೇಲೆ ಎತ್ತರಕ್ಕೆ ಏರಿಸಿದ್ದಾರೆ ಅಂದರೆ ಫ್ರೆಂಡ್ಸ್, ಅವ್ರ ಮನಸ್ಸು ಎಷ್ಟು ದೊಡ್ಡದಿರ್ಬೋದು ನೋಡಿ ಫ್ರೆಂಡ್ಸ್. ಎಲ್ಲರೂ ಎಲ್ರಿಗೂ ಒಳ್ಳೇದು ಮಾಡ್ಬೋದು, ಒಳ್ಳೆ ಕೆಲಸ ಮಾಡ್ಬೋದು. ಆದರೆ ಒಂದು ಮನುಷ್ಯನ ಮನಸ್ಸಲ್ಲಿ ಒಬ್ಬರಿಗೆ ಇದನ್ನು ಕೊಟ್ಟು ಅವರ ಅವ್ರನ್ನ ದೊಡ್ಡವ್ರು ಮಾಡಿ ಅವ್ರ ಒಳ್ಳೆತನನ ಗುರುತಿಸೋದು ಅಷ್ಟು ಸುಲಭನೂ ಅಲ್ಲ, ಯಾರಿಗೂ ಅಷ್ಟು ಮನಸ್ಸು ಬರಲ್ಲ. ಇನ್ನು ಆಲ್ರೆಡಿ ಫ್ರೆಂಡ್ಸ್ ನಿಮಗೆ ನಾನು ಮ್ಯಾಂಗೋ ವೀಡಿಯೋ ಮಾಡಿದ್ದೀನಿ ನೋಡಿ. ಅವರ ತೋಟದಲ್ಲಿ ಅದನ್ನೆಲ್ಲ ಮಾಡಿದರೆ ಲೋಡ್ ಲೋಡ್ಗಟ್ಟಲೆ ಎಷ್ಟು ಲಕ್ಷಾನುಗಟ್ಟಲೆ ದುಡ್ಡು ಮಾಡ್ಕೋಬೋದಿತ್ತು ನಮ್ಮ ವರ್ಕರ್ಸ್ಗೆ. ಇದನ್ನೆಲ್ಲ ಫ್ರೆಂಡ್ಸ್ ನಾವು ಫಿಲಮಲ್ಲಿ ಎರಡೂವರೆ ಅವರು ಪಿಕ್ಚರಲ್ಲಿ ನೋಡ್ಬಿಟ್ಟು ಎದ್ದು ಬರ್ತಾಯಿದ್ದು. ಒಬ್ಬರು ದೊಡ್ಡವರು ಸಹಾಯ ಮಾಡೋದು, ಒಬ್ಬರು ಓನರ್ ಸಹಾಯ ಮಾಡೋದು. ಆದರೆ ನಮ್ಮ ಬಾಸ್ ಆ ಥರ ಅಲ್ಲ ಫ್ರೆಂಡ್ಸ್, ಸಹಾಯ ಮಾಡೋದಿರ್ಬೋದು, ನಮ್ಮನ್ನು ನೋಡ್ಕೊಳ್ಳೋ ರೀತಿ ಇರ್ಬೋದು. ನೋಡಿ, ಅವತ್ತು ಮ್ಯಾಂಗೋ ಎಷ್ಟು ಲಕ್ಷದ್ದು ಎಲ್ಲ ಒಬ್ರಿಗೂ ಮಿಸ್ ಆಗಿಲ್ಲ ಫ್ರೆಂಡ್ಸ್. ಎಲ್ರಿಗೂ ಬಾಕ್ಸ್ ಮಾಡಿ ಮಾಡಿ ಮ್ಯಾಂಗೋ ಆಲ್ರೆಡಿ ನಾನು ಎರಡು ಮೂರು ವೀಡಿಯೋ ಮಾಡಿದ್ದೀನಿ, ನಿಮಗೆ ಗೊತ್ತು. ಇನ್ನು ಲಕ್ಷ್ಮೀ ಹಬ್ಬದ ವಿಷಯನೂ ಹೇಳಿದ್ದೀನಿ. ನಮಗೆಲ್ಲ ಅರಿಶಿಣ ಕುಂಕುಮ ಸ್ಯಾರಿ. ಇನ್ನು ಊಟ ಅಂತೂ ಫ್ರೆಂಡ್ಸ್ ಯಾವಾಗಂದ್ರೆ ಅವಾಗ ನಮಗೆ ಏನೋ ಒಂದು ಫಂಕ್ಷನ್ ಇರ್ಬೋದು, ಒಂದು ಬರ್ತಡೇ ಇರ್ಬೋದು, ಇಡೀ ಎಲ್ರಿಗೂ ಊಟ ಊಟ ಹಾಕಿಸ್ತಾರೆ. ಮೊದಲೇ ಗಾದೆ ಏನಿಲ್ಲ ಫ್ರೆಂಡ್ಸ್, ಅನ್ನ ತಿಂದ ಮನೆಗೆ ದ್ರೋಹ ಮಾಡಬಾರ್ದು ಅಂತ. ಅವ್ರು ಕೂಡ ಅನ್ನಕ್ಕೆ ನಾವು ಎಷ್ಟು ನಿಯತ್ತಲ್ಲಿ ಕೆಲಸ ಮಾಡ್ತೀವೋ ನಮ್ಗೆ ಅಷ್ಟೇ ಒಳ್ಳೆಯದಾಗುತ್ತೆ, ನನ್ನ ದೃಷ್ಟಿಲಿ ನಾನು ಹೇಳ್ತಾ ಇರೋದು ಫ್ರೆಂಡ್ಸ್. ಹಂಗಾಗಿ ನೋಡಿ, ಅವ್ರ ಮನಸ್ಸಲ್ಲಿ ನಮ್ಮ ಇಷ್ಟು ವರ್ಷದಿಂದ ಒಂದು ಲೇಡಿ ಕೆಲಸ ಮಾಡಿದರೆ ಈ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ನ ಅವ್ರಿಗೆ ಕೊಡಬೇಕು ಅಂತ ಯಾರ ಮನಸ್ಸಲ್ಲಿ ಬರುತ್ತೆ ಫ್ರೆಂಡ್ಸ್? ನೋಡಿ, ಎಲ್ಲರೂ ಅವರವ್ರದ್ದು ನೋಡ್ಕೊಳ್ತಾರೆ, ನಾನು ಮುಂದೆ ಬರಬೇಕು, ಇದು ನನಗೇ ಬೇಕು, ನಾನೇ ತಿನ್ನಬೇಕು, ನಾನೇ ಎಂಜಾಯ್ ಮಾಡಬೇಕು ಅನ್ನೋ ಇಂಥ ಟೈಮಲ್ಲಿ ಒಂದು ಹೌಸ್ ಕೀಪಿಂಗು ಒಂದು ಹೌಸ್ ಕೀಪಿಂಗ್ ಲೇಡಿಗೆ ಈ ದೊಡ್ಡ ಅವಾರ್ಡನ್ನ ಕೊಟ್ಟಿದ್ದಾರೆ ಅಂದರೆ ಫ್ರೆಂಡ್ಸ್, ನಾನು ಅದನ್ನೇನು ಫೋಟೋ ಏನೂ ತೆಗಿಲಿಲ್ಲ. ಯಾಕೆಂದರೆ ಅದು ನಮ್ಮ ಹಾಸ್ಪಿಟ್ಲು ಮಗ ಅವ್ರಿಗೆ ಬಂದಿರೋದು. ಅದೇ ಆದರೆ ನಾನು ನನ್ನ ಖುಷಿನ ವೀಡಿಯೋದಲ್ಲಿ ಹಂಚ್ಕೊತಾ ಇದ್ದೀನಿ. ಹಾಗಾಗಿ ಫ್ರೆಂಡ್ಸ್, ಎಲ್ಲರೂ ನಮ್ಮ ಸ್ಟಾಫ್ ಎಲ್ಲರೂ ಬಂದಿದ್ದರು, ಎಲ್ಲರೂ ಖುಷಿಪಟ್ಟು ನಾವೆಲ್ಲ. ಫ್ರೆಂಡ್ಸ್, ನಿನ್ನೆ ನಿನ್ನೆನ ಮೊನ್ನೆ ಮನ್ ನಿನ್ನೆ ಮೊನ್ನೆ ಬಂದು ನಮ್ಮ ಬಾಸು ಎಲ್ಲರೂ ದೊಡ್ಡ ದೊಡ್ಡವರೆಲ್ಲ ಮೀಟಿಂಗ್ ಮಾಡಿದರು. ಇವತ್ತು ನಮ್ಮ ಸ್ಟಾಫು ನಮ್ಮ ಇನ್ನೂ ಒಂದು ಎರಡು ಮೂರು ಜನ ದೊಡ್ಡ ದೊಡ್ಡ ಮೇಡಮ್ ಅವರೆಲ್ಲರೂ ಫ್ರೆಂಡ್ಸ್ ಒಂದು ಐದು ಜನ ಬಂದಿದ್ರು. ನಮ್ಮ ಸರ್ ಒಬ್ಬರು ಬಂದಿದ್ದರು, ಇನ್ನೊಬ್ಬರು ಫೈನಾನ್ಸ್ ಹೆಡ್ ಅವರು ಎಲ್ಲರೂ. ಈಗ ತೆಲುಗು ಗೊತ್ತಿರೋರಿಗೆ ತೆಲುಗಲ್ಲಿ ಹೇಳೋದು, ಕನ್ನಡದಲ್ಲಿ ಇನ್ನೂ ನಮ್ಮ ಮೇಡಮೇ ಇದ್ದಾರೆ ದೊಡ್ಡವರು, ಅವರೇ ಹೇಳಿದ್ರು. ಇಂಗ್ಲೀಷಲ್ಲಿ ಇಂಗ್ಲೀಷು, ಹಿಂದಿಯಲ್ಲಿ ಹಿಂದಿಗೆ ಇನ್ನೊಬ್ಬರು ದೊಡ್ಡ ಮೇಡಮ್ ಇದ್ದಾರೆ, ಇನ್ನೊಬ್ಬರು ದೊಡ್ಡ ಮೇಡಮ್ ಬಂದು ತೆಲುಗಲ್ಲಿ. ಯಾಕೆಂದರೆ ನೋಡಿ ಅವ್ರ ಮನಸ್ಸಲ್ಲಿ ಈಗ ನೋಡಿ ಒಂದೊಂದು ಕಡೆ ಯಾವುದೋ ಒಂದು ಭಾಷೆಯಲ್ಲಿ ಹೇಳ್ಬಿಟ್ಟು ಹೋಗ್ಬಿಡ್ದು, ಆದರೆ ಇಲ್ಲ ಆ ಥರ ಅಲ್ಲ ನೋಡಿ, ಅವರು ಯಾರ್ಯಾರಿಗೆ ಯಾವ್ಯಾವ ಭಾಷೆ ಅರ್ಥ ಆಗುತ್ತೆ ಅದರಲ್ಲೇ ಹೇಳ್ಬೇಕು ಅಂತ. ಇವತ್ತಂತೂ ಫ್ರೆಂಡ್ಸ್ ನನಗಂತೂ ತುಂಬ ತುಂಬಾ ಖುಷಿ ಆಗೋಯಿತು. ಅವರು ನಾನು ಯಾವಾಗಲೂ ಅವ್ರ ಹೆಸ್ರು, ಅವರು ನಾನು ಯಾವಾಗ ರೋಡಲ್ಲಿ ಹೋಗಿರ್ಬೋದು, ನಮ್ಮ ಕೆಲಸದ ಹತ್ರ ಆಗಲಿ, ಅಲ್ಲಿ ನಾನಿದ್ರೂ ಅವರು ನನ್ನ ಬಂದು ಮಾತಾಡಿಸ್ತಾರೆ. ಅವರಲ್ಲಿ ಎಲ್ಲಾದರೂ ನಮ್ಮ ಕೆಲಸದ ಸ್ಟಾಫ್ ಎಲ್ಲರೂ ಒಬ್ಬರು ಅಂತಲ್ಲ ಫ್ರೆಂಡ್ಸ್, ನಮ್ಮ ಹಾಸ್ಪಿಟ್ಲಲ್ಲಿರೋ ನಮ್ಮ ವರ್ಕರ್ಸ್ಗಳು, ನಮ್ಮ ಹೌಸ್ ಕೀಪಿಂಗ್ಗಳು ಎಲ್ಲರೂ ಅಷ್ಟೇ ನಮ್ಗೆ ಅಷ್ಟೇ ಪ್ರೀತಿ ತೋರಿಸ್ತಾರೆ. ನಾನು ಎಲ್ಲೇ ಇರಲಿ ಕರೆದು ಮಾತಾಡ್ತಾರೆ. ನಾನು ಒಂದೊಂದು ಟೈಮ್ ಅವ್ರ ಹತ್ರ ತಮಾಷೆ ಮಾತಾಡ್ಕೊಂಡು ಬರ್ತೀನಿ, ಅದು ಕೆಲಸದ ಹತ್ರ ಇದ್ದೆ ಅಲ್ವಾ, ಒಂದು ತಮಾಷೆ ಮಾತಾ ಮಾತಾಡ್ಕೊಂಡು ಬರ್ತೀನಿ. ಆಮೇಲೆ ಫ್ರೆಂಡ್ಸ್ ಕಾಫಿ ಕುಡಿಯೋಕೆ ಕರೀತಾರೆ, ನಾನೇ ಹೋಗಲ್ಲ. ಹಂಗಾಗಿ ಇವತ್ತು ನಮ್ಮ ಟೀಮಲ್ಲಿ ಒಬ್ಬರಿಗೆ ಲೈಫ್ ಟೈಮ್ ಅಚೀವ್ಮೆಂಟ್ದು ಅವಾರ್ಡ್ ಬಂದಿರೋದು ಫ್ರೆಂಡ್ಸ್, ನನಗಂತೂ ತುಂಬ ತುಂಬಾ ಖುಷಿ ಆಗೋಯಿತು. ನಮ್ಮ ಸ್ಟಾಫ್ ಎಲ್ಲರೂ ಅಷ್ಟು ಸಂತೋಷಪಟ್ಟರು, ಅಷ್ಟು ಖುಷಿಪಟ್ಟರು. ಎಲ್ಲರೂ ಅವ್ರ ಮನಸ್ಸಲ್ಲಿರೋದು ಎರಡೆರಡು ಮಾತನ್ನ ಅವ್ರ ಬಗ್ಗೆ ಮಾತಾಡಿದ್ರು. ಅವ್ರ ಬಗ್ಗೆ ಏನು ಹೇಳೋಕ್ಕಾಗುತ್ತೆ ಫ್ರೆಂಡ್ಸ್, ನಾನು ಏನು ಹೇಳಿದ್ದೀನಿ ಅಂದರೆ ಅವ್ರು ಇರೋ ತನಕಲೂ ಆ ದೇವ್ರು ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ನಮ್ಮ ಹಾಸ್ಪಿಟ್ಲಲ್ಲೇ ಕೆಲಸ ಮಾಡಿರಲಿ. ಆಮೇಲೆ ಫ್ರೆಂಡ್ಸ್ ಇನ್ನೊಂದು ದೊಡ್ಡ ಮಾತು ನಮ್ಮ ಮೇಡಮ್ ಹೇಳಿದ್ರು, ನೀವು ಇಷ್ಟು ವರ್ಷ ಕೆಲಸ ಮಾಡಿ ಸಾಕು, ಇನ್ನು ನೀವು ಕೆಲಸ ಮಾಡಿಬಿಡಿ, ಒಂದು ಸೂಪ್ರವೈಸರ್ ತನಕ ಎಲ್ಲರೂ ನೋಡ್ಕೊಂಡಿರಿ ಅಂತ ಹೇಳಿದ್ರು. ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಇಲ್ಲ, ನಾನು ಇರೋ ತನಕಲೂ ನಾನು ಪರ್ಕೆಲಿ ಕಸ ಗುಡಿಸ್ಬೇಕು, ನನ್ನ ಕೆಲಸನೇ ನಾನು ಮಾಡಬೇಕು. ನೋಡಿ ಅವರು ಎಷ್ಟು ದೊಡ್ಡ ಗುಣ. ಇನ್ಯಾರಾಗಿದ್ದರೆ ಆಯಿತು ನನಗೆ ಅವಾರ್ಡ್ ಬಂದೈತಲ್ಲ ಇನ್ನೆಲ್ಲರೂ ನೋಡ್ಕೊಂಡಿರೋಣ ಅಂತ ಹೇಳ್ತಾಯಿದ್ರು ನೋಡಿ. ಆದರೆ ಅವ್ರು ಆ ಥರ ಹೇಳಲಿಲ್ಲ, ನಾನು ಎಷ್ಟು ದಿವಸ ಇರ್ತೀನೋ ಅಷ್ಟು ದಿನವೂ ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ ಇದೇ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು. ಹಂಗಾಗಿ ಇವತ್ತು ನಮ್ಮ ವರ್ಕ್ ಪ್ಲೇಸಲ್ಲಿ ನಮಗೆ ಸಂತೋಷದ ವಿಷಯ, ತುಂಬ ಖುಷಿ ವಿಷಯ. ಯಾವಾಗಲೇ ಆಗಲಿ ಫ್ರೆಂಡ್ಸ್, ನಮ್ಮ ದೊಡ್ಡ ದೊಡ್ಡ ಮೇಡಮ್ದಿರಿದಾರಲ್ಲ ಅವರೆಲ್ಲರೂ ಅಷ್ಟೇ ಅಷ್ಟೇ ಅವರು ಗೌರವ ಕೊಡ್ತಾರೆ, ಅಷ್ಟೇ ನಮ್ಮ ಹೌಸ್ ಕೀಪಿಂಗ್ ಬಗ್ಗೆ ಏನಾದರೂ ಹೇಳ್ಬೇಕು ಅಂದರೆ ಖುಷಿಯಿಂದ ಸ್ಪೀಚ್ ಮಾಡ್ತಾರೆ, ಅವರು ಖುಷಿಯಿಂದ ಮಾತಾಡ್ತಾರೆ. ನಮ್ಗಳನ್ನೆಲ್ಲರೂ ಅಷ್ಟೇ ಅಷ್ಟು ಪ್ರೀತಿ ವಿಶ್ವಾಸದಿಂದ. ಆದರೆ ಫ್ರೆಂಡ್ಸ್ ಇಷ್ಟು ವರ್ಷ ನಾನು ಹತ್ತು ಹನ್ನೆರಡು ಹದಿಮೂರು ಹತ್ತು ಹತ್ತು ವರ್ಷ ಒಂದೊಂದು ಕಂಪ್ನೀಲಿ ಕೆಲಸ ಮಾಡಿದ್ದೀನಿ, ನಾಲ್ಕು ವರ್ಷ ಮಾಡಿದ್ದೀನಿ, ಮೂರು ವರ್ಷ ಹದಿನೆಂಟು ವರ್ಷದಿಂದ ಮಾಡ್ತಾಯಿದ್ದೀನಿ. ಆದರೆ ಫ್ರೆಂಡ್ಸ್, ನಮಗೆ ಇಲ್ಲಿ ಸಿಕ್ಕಿರೋಷ್ಟು ಪ್ರೀತಿ ವಿಶ್ವಾಸ ನಮಗೆ ಬೇರೆ ಎಲ್ಲೂ ಸಿಕ್ಕಿಲ್ಲ ಫ್ರೆಂಡ್ಸ್. ಆದರೆ ನಾನು ಅಲ್ಲೂ ಹಾರ್ಡ್ ವರ್ಕರೇ, ಅಲ್ಲೂ ಕೆಲಸ ಮಾಡ್ತಾಯಿದ್ದೆ ಇನ್ಚಾರ್ಜ್ ಥರನೇ. ಅಲ್ಲಿ ನಮಗೆ ಊಟ ಕೊಡ್ತಾಯಿದ್ರು ಮತ್ತು ಕೆಲಸ ಮಾಡಿಸ್ಕೊತಾಯಿದ್ರು. ಆದರೆ ಫ್ರೆಂಡ್ಸ್, ಇಷ್ಟು ಪ್ರೀತಿ ವಿಶ್ವಾಸನ ತೋರಿಸ್ತಾ ಇಲ್ಲ. ಇಲ್ಲಿ ಹೆಂಗೆ ಅಂದರೆ ಯಾವಾಗ ನೋಡಿದ್ರು ನಮ್ಮ ಬಾಸು ಎಲ್ಲರೂ ನೀವೆಲ್ಲರೂ ನನ್ನ ಫ್ಯಾಮಿಲಿ ಥರ, ನಿಮ್ಮಿಂದ ನಾವು, ನೀವು ಮಾ ಕೆಲಸ ಮಾಡೋದಕ್ಕೆ ನಾವಿರೋದು. ನಮ್ಮ ಮೇಡಮ್ ನೋಡಿ ಇವತ್ತೇನು ಹೇಳಿದ್ರು ಗೊತ್ತಾ ನಮ್ಮ ಮೇಡಮ್ ಅವರು, ಎಲ್ರಿಗಿಂತ ಮೊದಲು ನೀವು ಡಾಕ್ಟ್ರಿಲ್ಲ ಅಂದರೂ ನಡೆಯುತ್ತೆ, ಸಿಸ್ಟ್ರಿಲ್ಲ ಅಂದರೂ ನಡೆಯುತ್ತೆ, ನೀವಿಲ್ಲ ಅಂದರೆ ನಡೆಯಲ್ಲ. ಯಾಕೆ ಅಂತ ಗೊತ್ತಾ? ನೋಡಿ, ನೀವು ಮೊದಲು ಬಂದು ಫಸ್ಟು ಕ್ಲೀನ್ ಮಾಡಲಿಲ್ಲ ಅಂದರೆ ಎಲ್ಲರೂ ಹೈಜಿನಿಕ್ ಕೇಳ್ತಾರೆ, ಕ್ಲೀನಿಂಗ್ ಕೇಳ್ತಾರೆ, ನೀವಿರಬೇಕು, ನೀವಿಲ್ದೇ ಯಾವುದು ನಡೆಯಲ್ಲ ಅಂತ ಹೇಳಿದ್ರು. ಅದು ಅವ್ರ ದೊಡ್ಡ ಗುಣ. ಹಾಗಾಗಿ ಇವತ್ತು ನಮ್ಮ ಸ್ಟಾಫು ನಾವೆಲ್ಲರೂ ಫ್ರೆಂಡ್ಸ್, ನಾವು ಲೇಟಾಗಿ ಬಂದ್ರೂ ತುಂಬ ಖುಷಿಯಿಂದ ಸಂತೋಷದಿಂದ ಬಂದ್ವಿ. ಅವ್ರಿಗೆ ಇವತ್ತು ನಮ್ಮ ಸ್ಟಾಫ್ ಒಬ್ಬರಿಗೆ ಈ ಥರ ಅವಾರ್ಡ್ ಬಂದಿದೆ. ಹಾಗಾಗಿ ನಾವೆಲ್ಲರೂ ಖುಷಿಯಿಂದ ಇವತ್ತು ಮೀಟಿಂಗಲ್ಲೂ ಅಷ್ಟೇ, ಬರಬೇಕಾದ್ರೂ ಅಷ್ಟೇ ಫುಲ್ ಖುಷಿ ಆಗೋಯ್ತು. ಯಾರಿಗೇ ಆಗಲಿ ಫ್ರೆಂಡ್ಸ್, ನೀವೇ ಯೋಚನೆ ಮಾಡಿ, ನೀವು ಯಾರಾದರೂ ಕೆಲಸ ಮಾಡ್ತಾಯಿದ್ರೆ ನಿಮ್ಮ ಆಫೀಸಲ್ಲಿ, ನಿಮ್ಮ ಹಾಸ್ಪಿಟ್ಲಲ್ಲಿ ಯಾರಾದರೂ ನಿಮ್ಮ ಬಾಸ್ ಮನಸ್ಸಲ್ಲಿ ಒಂದು ಹೌಸ್ ಕೀಪಿಂಗ್ ಸ್ಟಾಫ್ಗೆ ಈ ಥರ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡನ್ನ ಕೊಟ್ಟಿದ್ದಾರಾ, ಕೊಡಬೇಕು ಅಂತ ಅವ್ರ ಮನಸ್ಸಲ್ಲಿ ಬಂದೈತಾ? ಅಕಸ್ಮಾತ್ ಕೊಟ್ಟಿದ್ದರೆ ಎಷ್ಟು ಜನದಲ್ಲಿ ಕೊಟ್ಟಿದ್ದಾರೆ ಅಂತ ನನ್ನ ಯೂಟ್ಯೂಬ್ ಚಾನಲ್ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಮ್ಮ ಆಫೀಸಲ್ಲಿ ನಮ್ಮ ಬಾಸು ನಮ್ಮನ್ನೆಲ್ಲ ಅವರು ಫ್ಯಾಮಿಲಿ ಥರನೇ ನೋಡ್ಕೋತಾರೆ. ಇಷ್ಟು ದೊಡ್ಡ ಅವಾರ್ಡನ್ನ ನಮ್ಮ ಹೌಸ್ ಕೀಪಿಂಗ್ ಒಬ್ಬರು ಲೇಡಿಗೆ ಕೊಟ್ಟಿದ್ದಾರೆ ಅಂದರೆ ನೀವು ಅಷ್ಟರಲ್ಲೇ ಯೋಚನೆ ಮಾಡಿ ಅವ್ರದ್ದು ಎಷ್ಟು ಎಂಥ ದೊಡ್ಡ ವ್ಯಕ್ತಿತ್ವ, ಅವ್ರು ಎಷ್ಟು ದೊಡ್ಡ ವ್ಯಕ್ತಿ, ಅವ್ರದ್ದು ಎಷ್ಟು ದೊಡ್ಡ ಮನಸ್ಸು. ನೋಡಿ ಫ್ರೆಂಡ್ಸ್, ಯಾರೂ ಅಷ್ಟು ಬೇಗ ಒಬ್ರಿಗೆ ಒಳ್ಳೇದು ಮಾಡಬೇಕು ಅಂತ ಆಸೆ ಪಡಲ್ಲ, ಮಾಡ್ತಾರೆ, ಅಷ್ಟು ಬೇಗ ಬರಲ್ಲ. ಫಿಲಮ್ಗಳಲ್ಲಿ ಶೂಟಿಂಗಲ್ಲಿ ನಡಿಬೋದೇನೋ, ನಾವು ರಿಯಲ್ ಲೈಫಲ್ಲಿ ರಿಯಲ್ಲಾಗಿ ನೋಡ್ತಾಯಿದ್ದೀವಿ. ಡೈಲಿ ಒಂದೇ ಒಂದು ಅವರೊಂದು ವಾಕಿಂಗ್ ಬಂದರೆ ಸಾಕು ಫ್ರೆಂಡ್ಸ್, ಎಲ್ಲರೂ ಅಷ್ಟು ನಗ್ನಗ್ತಾ ಮಾತಾಡಿಸ್ತಾರೆ. ಅದೇ ನಮಗೆ ದೊಡ್ಡ ಅವಾರ್ಡ್ ಥರ. ಹಂಗಾಗಿ ನೀವೇ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನೀವು ವರ್ಕ್ ಮಾಡೋ ಜಾಗದಲ್ಲಿ ಹೌಸ್ ಕೀಪಿಂಗ್ನ ಎಷ್ಟು ಪ್ರೀತಿಯಿಂದ ನೋಡ್ಕೋತಾರೆ, ಈ ಥರ ಅವಾರ್ಡೆಲ್ಲ ಕೊಟ್ಟಿದ್ದಾರಾ, ಎಷ್ಟು ಜನಕ್ಕೆ ಕೊಟ್ಟಿದ್ದಾರೆ, ಯಾವ ಆಫೀಸಲ್ಲಿ ಕೊಟ್ಟಿದ್ದಾರೆ, ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಆದರೆ ನಾನು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ, ನಮ್ಮ ಬಾಸು ನಮ್ಮ ಹೌಸ್ ಕೀಪಿಂಗಿಗೆ ಒಬ್ಬ ವರ್ಕರ್ಸ್ಗೆ life time love life time achievement ಅವಾರ್ಡನ್ನ ಕೊಟ್ಟಿದ್ದಾರೆ. ಮತ್ತು ಒಬ್ಬರು ಡಾಕ್ಟ್ರಿಗೆ ಬಂದಿದೆ, ಮತ್ತು ಇನ್ನೊಬ್ರಿಗೆ ಬಂದಿದೆ. ನೋಡಿ, ಡಾಕ್ಟ್ರು ಎಷ್ಟು ಕಷ್ಟಪಟ್ಟು ಕ ಪಟ್ಟು ಓದ್ತಾರೆ, ಒಂದು ಜೀವ ಉಳಿಸ್ತಾರೆ. ಅವರ ಲೆವೆಲ್ಗೆ ನಮ್ಮ ಹೌಸ್ ಕೀಪಿಂಗಿಗೆ ಕೊಟ್ಟಿದ್ದಾರೆ ನಮ್ಮ ಬಾಸ್ ಅಂದರೆ ಫ್ರೆಂಡ್ಸ್, ಇದನ್ನು ಕೊಟ್ಟಿರೋದು ಮುಖ್ಯ ಅಲ್ಲ, ಕೊಡಲೇಬೇಕು, ಇವ್ರಿಗೆ ಕೊಡಬೇಕು, ಇವರು ನನ್ನ ಸ್ಟಾಫು ಅನ್ನೋ ಮನಸ್ಸು ಬರುತ್ತಲ್ಲ, ಅದು ಎಷ್ಟು ಜನಕ್ಕೆ ಬಂದಿದೆ ಹೇಳಿ. ನೀವೆಲ್ಲ ತಲೂ ಕೆಲಸ ಮಾಡತ್ತಾ ಇರೋರು ನಿಮ್ಮ ಬಾಸ್ಗೆ, ನಿಮ್ಮ ಓನರ್ಗೆ ಈ ಥರ ಬಂದಿದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಾನು ಹೇಳ್ಕೊತೀನಿ, ನಮ್ಮ ಬಾಸ್ಗೆ ಅಷ್ಟು ದೊಡ್ಡ ಗುಣ ಇದೆ, ಅಷ್ಟು ದೊಡ್ಡ ಮನಸ್ಸಿರೋದಕ್ಕೇ ಇವತ್ತು ನಮ್ಮ ಸ್ಟಾಫ್ಗೆ, ನನ್ನ ಹೌಸ್ ಕೀಪಿಂಗ್ ಸ್ಟಾಫ್ಗೆ ಅಂಥ ದೊಡ್ಡ ಅವಾರ್ಡನ್ನ ಕೊಟ್ಟಿರೋದು. ಅದು ನಮಗೆಲ್ರಿಗೂ ನಮಗೆ ಸಿಕ್ಕದಷ್ಟು ಖುಷಿಯಾಗಿದ್ದೀವಿ, ಖುಷಿ ಪಟ್ಟಿದ್ದೀವಿ. ಓಕೆ ಫ್ರೆಂಡ್ಸ್, ಹಂಗಾಗಿ ನಿಮ್ಮ ನಿಮ್ಮ ವರ್ಕ್ ಪ್ಲೇಸಲ್ಲಿ ಯಾವ್ದಾದ್ರು ಈ ಥರ ಖುಷಿ ವಿಷಯ ಇದ್ದರೆ ಪ್ಲೀಸ್ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮ್ಮ ಬಾಸ್ಗಳು ಯಾವತ್ತಾದರೂ ಒಂದು ಹೌಸ್ ಕೀಪಿಂಗ್ನ ಇಷ್ಟು ಚೆನ್ನಾಗಿ ಗುರುತಿಸಿರೋದು ಉಂಟಾ, ಗುರುತಿಸಿದಾರಾ? ನಿಮ್ಮ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಫ್ರೆಂಡ್ಸ್. ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಅಷ್ಟು ವಿಶಾಲವಾದ ಹೃದಯ ನಮ್ಮ ಬಾಸ್ದು. ನಮ್ಮನ್ನೆಲ್ಲ ಅಷ್ಟೇ ಗೌರವವಾಗಿ ನೋಡ್ಕೋತಾರೆ, ಅಷ್ಟು ಚೆನ್ನಾಗಿ ನೋಡ್ತಾರೆ. ಒಂದು ಕೆಲಸದ ಪ್ಲೇಸಲ್ಲಿ, ವರ್ಕ್ ಪ್ಲೇಸಲ್ಲಿ ನಾವು ಇಷ್ಟೊಂದು ಖುಷಿ ಪಟ್ಟಿರೋ ದಿನ ಯಾವುದೂ ಇಲ್ಲ. ಇದೇ ಫಸ್ಟು ನನ್ನ ಸರ್ವೀಸಲ್ಲಿ. ನಾನು ಹದಿನೇಳು ಹದಿನೆಂಟು ವರ್ಷದಿಂದ ವರ್ಕ್ ಮಾಡ್ತಾಯಿದ್ದೀನಿ. ಇಷ್ಟೊಂದು ಒಂದು ಖುಷಿ ತಂದಿರೋ ವಿಷಯ ಇದೇ ಪ್ಲೇಸಲ್ಲಿ. ಬೇರೆ ಪ್ಲೇಸಲ್ಲೆಲ್ಲೂ ನಾನು ಇಷ್ಟು ಖುಷಿನೂ ಪಟ್ಟಿಲ್ಲ, ಇಷ್ಟು ಸಂತೋಷನೂ ಪಟ್ಟಿಲ್ಲ. ಕೆಲಸ ಎಷ್ಟೇ ಇರಲಿ, ನಾವು ಎಷ್ಟೇ ಹಾರ್ಡ್ ವರ್ಕ್ ಮಾಡಲಿ, ಒಬ್ರನ್ನ ಗುರುತಿಸ್ತಾರಲ್ಲ ಅವರು ದೊಡ್ಡ ವ್ಯಕ್ತಿ. ಫ್ರೆಂಡ್ಸ್ ನೋಡಿ, ಸಿದ್ಧಗಂಗೆ ಸ್ವಾಮೀಜಿನ ನಡೆದಾಡುವ ದೇವರು ಅಂತ ಹೇಳ್ತಿದ್ರು. ನಾವು ನೋಡಿಲ್ಲ ದೇವ್ರನ್ನ, ನೀವು ನೋಡಲಿಲ್ಲ. ನಾವೊಂದು ವಿಗ್ರಹ ನೋಡ್ತೀವಿ, ಕೈ ಮುಗಿತೀವಿ. ಯಾವಾಗ ಮಳೆ ಬರಬೇಕು, ಯಾವಾಗ ಯಾರು ಸಾಯಬೇಕು, ಯಾವಾಗ ಒಂದು ಮಗು ಹುಟ್ಟಬೇಕು ಅನ್ನೋದನ್ನೆಲ್ಲ ಅವನೇ ತೀರ್ಮಾನ ಮಾಡ್ತಾನೆ ದೇವರು. ಆದರೆ ನಾವು ನೋಡಿ, ನಮ್ಮ ಕಣ್ಮುಂದೆ ಒಂದು ದೇವ್ರ ರೂಪನ ನೋಡ್ತಾ ಇದ್ದೀವಿ. ಯಾವ ಥರ ದೇವ್ರ ರೂಪ ಅಂದರೆ ನಮ್ಮನ್ನು ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳ್ಳೋದಿರ್ಬೋದು. ಒಂದು ಹೌಸ್ ಕೀಪಿಂಗಿಗೆ ಡಾಕ್ಟ್ರಿಗೂ ಕೊಟ್ಟಿರೋ ಅಂಥ ಅವಾರ್ಡನ್ನೇ ಇವ್ರಿಗೂ ಕೊಟ್ಟಿದ್ದಾರೆ. ಒಬ್ಬರು ನೋಡಿ, ಒಬ್ಬರು ಲೇಡಿ ಡಾಕ್ಟ್ರಿಗೆ ಬಂದೈತೆ, ಇನ್ನೊಬ್ಬರು ಡಯಾಲಿಸಿಸ್ ಡಾಕ್ಟ್ರಿಗೆ, ಇನ್ನೊಂದು ಬಂದು ನಮ್ಮ ಹೌಸ್ ಕೀಪಿಂಗಿಗೆ. ಯಾರಾದರೂ ಈ ಥರ ಮಾಡ್ತಾರಾ ಫ್ರೆಂಡ್ಸ್? ಯಾರಿಗೂ ಅಂಥ ಮನಸ್ಸು ಬರೋಲ್ಲ, ಯಾರೂ ಮಾಡೋದಿಲ್ಲ. ಆ ಥರ ಏನಾದರೂ ಬಂದಿದ್ದರೆ ಅದು ಫ್ರೆಂಡ್ಸ್, ನನ್ನ ಈಗ ಹಳೆ ಕಂಪ್ನಿ ನನ್ನ ಸ್ಟಾಫ್ ಎಲ್ಲರೂ ವೀಡಿಯೋ ನೋಡ್ತಿರ್ತಾರೆ, ಅವರಂತೂ ಚೆನ್ನಾಗಿ ಗೊತ್ತಿರುತ್ತೆ. ಈಗ ನಮ್ಮ ಮೇಡಮ್ ಈ ಥರ ವೀಡಿಯೋ ಮಾಡಿದ್ದಾರೆ ಈ ಥರ ಅಂತ ಖುಷಿ ಪಡ್ತಾರೆ. ನನ್ನ ಹಳೆ ಸ್ಟಾಫ್ ಎಲ್ಲರೂ ನನಗೆ ಫೋನ್ ಮಾಡಿದಾಗ ಕೇಳ್ತಾರೆ, ಮೇಡಮ್ ಈ ರೀಲ್ಸ್ ಚೆನ್ನಾಗಿತ್ತು, ಈ ವಿಡಿಯೋ ಚೆನ್ನಾಗಿತ್ತು. ಹಾಗಾಗಿ ಫ್ರೆಂಡ್ಸ್, ನಿಮ್ಮ ವರ್ಕ್ ಪ್ಲೇಸಲ್ಲಿ ಈ ಥರ ಯಾರಾದರೂ ಮಾಡಿದರೆ ನೀವು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ. ಇವತ್ತು ನಮಗೆ ಒನ್ ಅವರ್ ಒಂದೂವರೆ ಅವರ್ ಇದೇ ಮೀಟಿಂಗ್ ಇತ್ತು. ಎಲ್ಲರೂ ತುಂಬಾ ಖುಷಿಯಿಂದ ಖುಷಿಪಟ್ಟು, ಅವರು ಒಂದು ಚೂರು ಜಂಬ ಇಲ್ಲ, ಅವರೂ ಒಂದೆರಡು ಮಾತಾಡಿದ್ರು. ಹಾಗಾಗಿ ನಾವೆಲ್ಲರೂ ಅವ್ರಿಗೆ ವಿಶ್ ಮಾಡಿ ಒಂದೊಂದು ಒನ್ ಆ್ಯಂಡ್ ಒಂದು ಅವರ್ ಫುಲ್ ಮೀಟಿಂಗಲ್ಲಿ ಹಂಗೆ ಇವತ್ತು ನಮಗೆ ಫುಲ್ ಖುಷಿಯಾದ ವಿಷಯ, ನಮ್ಮ ಒಂದು ಹೌಸ್ ಕೀಪಿಂಗ್ ಸ್ಟಾಫ್ಗೆ ಲೈಫ್ ಟೈಮ್ ಅಚೀವ್ಮೆಂಟು ಅವಾರ್ಡನ್ನ ಕೊಟ್ಟಿದ್ದಾರೆ. ಮತ್ತು ಎಲ್ಲರೂ ಮಾತಾಡಿದ್ರು. ಇದು ನಮ್ಗೆ ಇವತ್ತು ಖುಷಿ ವಿಷಯ. ನೀವು ಯಾರ್ಯಾರು ನಿಮ್ಮ ಸ್ಟಾಫ್ಗೆ ಈ ಥರ ಕೊಟ್ಟಿದ್ರೆ ಪ್ಲೀಸ್ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನ ಮರಿಬೇಡಿ ಫ್ರೆಂಡ್ಸ್. ಇದೆ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಹೇಮಾ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.